ಗರುಡ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ತಾಲ್ಲೂಕಿನ ಕೋಳಿಪಾಳ್ಯ, ಮೂಕನಪಾಳ್ಯ, ಪುಣಜನೂರು ಸೇರಿದಂತೆ 26 ಗ್ರಾಮದ ರೈತರು ಹಾಗೂ ಗ್ರಾಮಸ್ಥರುಗಳು ಹರದನಹಳ್ಳಿ ವಿದ್ಯುತ್ ಸರಬರಾಜು ಉಪವಿಭಾಗ ಕಚೇರಿಗೆ ತೆರಳಿ ದಿನ ನಿತ್ಯ 7 ಗಂಟೆ ವಿದ್ಯುತ್ ಸರಬರಾಜು ಮಾಡಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ನೇತೃತ್ವದಲ್ಲಿ ನಿಯೋಗ ತೆರಳಿ ಈ ಭಾಗದ ರೈತರ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಮುಂದಿಟ್ಟರು. ಈ ವೇಳೆ ಮಾತನಾಡಿದ ಅವರು, ದಿನನಿತ್ಯ 7 ತಾಸು ವಿದ್ಯುತ್ ಸರಬರಾಜು ಮಾಡದೇ ಇರುವುದರಿಂದ ರೈತರಿಗೆ ತೊಂದರೆ ಅನುಭವಿಸುವಂತಾಗಿದೆ. ಕತ್ತಲೆಯಲ್ಲಿ ಜಮೀನಿಗೆ ಹೋಗಿ ಬರಲು ಅಸಾಧ್ಯವಾಗುತ್ತಿದೆ. ಪುಣಜನೂರು ಗ್ರಾಮದಲ್ಲಿ 110ರಿಂದ 120 ಬೋರ್ವೆಲ್ಗಳಿದ್ದು, ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸರಬರಾಜು ಆಗದ ಕಾರಣ ಮತ್ತು ಆಗಾಗ ಲೈನ್ನಲ್ಲಿ ಪದೇ ಪದೇ ಅಡಚಣೆ ಉಂಟಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರು ಜಮೀನಿನಲ್ಲಿ ಬೆಳೆ ಬೆಳೆಯಲು ಹಾಗೂ ಕುಡಿಯುವ ನೀರಿಗೆ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಹಾಗಾಗಿ ತಕ್ಷಣ ಈ ಸಮಸ್ಯೆಗಳನ್ನು ನಿವಾರಿಸಿಕೊಡಬೇಕು ಎಂದು ಒತ್ತಾಯಿಸಿದ ರೈತರು. ಸಹಾಯಕ ಕಾರ್ಯಪಾಲಕ ಅಭಿಯಂತರರು ದೃಪಾದ ಅವರು ಮಾತನಾಡಿ, ರೈತರು ಮತ್ತೆ ಕಚೇರಿಗೆ ಬಾರದಂತೆ ನಿಷ್ಠೆಯಿಂದ ಕಾರ್ಯ ಪೂರ್ಣಗೊಳಿಸುವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಂಗನಾಥ್, ಸ್ವಾಮಿನಾಥನ್, ನಂಜುಂಡನಾಯ್ಕ, ಬಸವರಾಜು, ಬಂಗಾರು, ನಟರಾಜು, ರಾಮಲಿಂಗನಾಯ್ಕ, ರಮೇಶ ನಾಯ್ಕ, ಎಸ್. ಮಹದೇವನಾಯ್ಡು, ಬಾಲಜಿ, ಗಂಗನಾಯ್ಕ, ಶ್ರೀಧರ ಸೇರಿದಂತೆ ಇನ್ನಿತರರು ರೈತರು ಭಾಗಿಯಾಗಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನಮ್ಮೆಲ್ಲರಿಗೂ ಮಾಹಿತಿ ಕೊಟ್ಟು ಅದನ್ನು ಆದಷ್ಟು ಬೇಗ ಕೆಲಸ ಪೂರ್ಣ ಮಾಡಿಸ್ತೇವೆ. ನಿಮ್ಗೆ ಏನಿದೆ IP 7 hours ಕೊಡೋ ಅಂಥದ್ದು ಸರ್ಕಾರದಿಂದ ಏನಿದೆ ಅದ್ರ ಪ್ರಕಾರವಾಗಿ 7 ಅವರ್ಸ್ ಕೊಡೋ ಅಂಥದ್ದು ನಮ್ಮ ಜವಾಬ್ದಾರಿ. ನಮ್ಮ ಜವಾಬ್ದಾರಿನ ನಾವು ಆದಷ್ಟು ಪ್ರಾಮಾಣಿಕವಾಗಿ ನಿಭಾಯಿಸ್ತೀವಿ ಅಂತ ಈ ಮೂಲಕ ಹೇಳ್ತೇವೆ ತಮ್ಮೆಲ್ಲ.
ಒಂದು ಡೇಟ್ ಹೇಳ್ಬಿಡಿ ಸರ್, ಎಷ್ಟರೊಳಗೆ ಮುಗಿಸ್ಕೊಡ್ತೀವಿ ಅಂತ.
ನಾವು ಖಂಡಿತವಾಗ್ಲೂ ನಿಮಗೇನಿದೆ
ಸರಳೆ, ನಾವು ಜೀವನ ಮಾಡಕ್ಕ ಕೇಳ್ತೀವಿ ಅಷ್ಟೇ. ನಾವೇನೋ ಅಲ್ಲಿ ಗದ್ದೆ ತಗೋಬೇಕು, ಇಲ್ಲಿ ಗದ್ದೆ ತಗೋಬೇಕು, ಏನೋ ಮಾಡೋಕ್ಕಾಗಲ್ಲ. ಸರಳೆ, ಏನೋ ಒಂದು ಜೀವನ ಮಾಡ್ತೀವಿ ನಿಮ್ಮಿಂದ. ದಯವಿಟ್ಟು ನೀವು ಇದನ್ನ ಮಾಡಿಸ್ತಾರೆ.
ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ನಾನು ವೈಯಕ್ತಿಕವಾಗಿ ಹೇಳ್ತೀನಿ.
ಆಯ್ತು, ನೀವು ಮಾಡಿದ್ರಿ, ಸರಿ, ಆಯ್ತು ಸರ್.
ಕೆಲಸ ಮಾಡಿಸ್ತೀವಿ. ನಿಮ್ಮ ಸಹಕಾರ ಇರಲಿ, ಮಾಡ್ತೀವಿ.
ಆಯ್ತು.
ಗ್ರಾಮ ಪಂಚಾಯಿತಿ, ಚಾಮರಾಜ ತಾಲೂಕು. ಮೊನ್ನೆ ವಿಷಯ ವಿದ್ಯುತ್ ಸಮಸ್ಯೆ ಬಗೆಹರಿಸಿಕೊಡುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪುಣಜೂರು ಗ್ರಾಮದಲ್ಲಿ 110ರಿಂದ 120 ಬೋರ್ವೆಲ್ಗಳಿದ್ದು, ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಸರಬರಾಜು ಆಗದ ಕಾರಣ ಹಾಗೂ ಆಗಾಗ ಲೈನ್ನಲ್ಲಿ ತೊಂದರೆಯಾಗುತ್ತಿದ್ದು, ರೈತರು ಜಮೀನಲ್ಲಿ ಬೆಳೆ ಬೆಳೆಯಲು ಹಾಗೂ ಕುಡಿಯುವ ನೀರು ತುಂಬ ತೊಂದರೆಯಾಗುತ್ತಿದ್ದು, ತಾವು ಗಡಿ ಗ್ರಾಮವಾದ ಪುಣಜನೂರು ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಸೂಕ್ಷ್ಮ ಕ್ರಮ ಕೈಗೊಂಡು ವಿದ್ಯುತ್ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬೇಕು ಅಂತ ತಮ್ಮಲ್ಲಿ ಕೋರುತ್ತೇವೆ. ಒಂದು. ಎರಡನೇ ಒಂದು ದಿನ ಉಗ್ರವಾದ ಹೋರಾಟ ಮಾಡ್ತೀವಿ ಸರ್. ರೈತರೆಲ್ಲ ಸೇರಿಕೊಂಡು ಹೆಚ್ಚು ಕಡಿಮೆ 1,000 ಜನ ಸೇರ್ಬೋದು. ಯಾಕಂದ್ರೆ ಕೋಳಿಪಳ್ಯ, ಮೂಕಪಳ್ಯ, ವೀರಂಪುರ, ಕುಳ್ಳೂರು, ಬೂದಿಪಡ್ಗ, ಚಿಕ್ಕಪಳ್ಳಿ, ದೊಡ್ಡಪಳ್ಳಿ ಎಲ್ಲ 26 ಹಳ್ಳಿಯವರು ಸೇರಿ ನಾವು ಇದನ್ನ ನಾಳೆಯಿಂದ ಸಮಯ ಬಗೆಹರಿಸಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಒಂದು. ಎರಡನೇದು, ಪುಣಜೂರು ಪಂಚಾಯತ್ ಸಂಬಂಧಪಟ್ಟಂತ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ನಲ್ಲಿ ಎಲ್ಲರೂ ನೋಟಿಸ್ ಕೊಟ್ಟಿದ್ದಾರೆ, ಏನೋ ಕೇಸ್ ಸಾಲ ಕಟ್ಟಿ ಮರುಪಾವತಿ ಅಂತ. ಅದು ಬೆಳೆಗೆ ತಗೊಂಡಿರೋದು ಸಾಲನ. ಅವರು ಮರುಪಾವತಿ ಹೆಂಗೆ ಕಟ್ಟಿದ್ರು? ಕರೆಂಟು ಕೊಟ್ಟರೆ, ನೀರು ಬೆಳೆದ್ರೆ ಬೆಳೆಯಲ್ಲಿ ಸಾಲ ಕಟ್ತಾರೆ ಅವರು. ಆದ್ದರಿಂದ ಆ ರೈತರು ಏನಾದರೂ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು KEB ಅವರು ಹೊಣೆಗಾರಿಕೆ. ಆದ್ದರಿಂದ ಅದನ್ನು ನಿಮಗೆ ಬಿಟ್ಟು ವಿಷಯ. ನಾಳೆಯಿಂದ ಕರೆಂಟ್ ಕೊಟ್ಟು ಅವ್ರನ್ನ ಉಳಿಸೋದು ಬಿಡೋದು ನಿಮ್ಮ ಮೇಲೆ ಇದೆ ಸರ್. ಅದನ್ನು ದಯವಿಟ್ಟು ತಾವುಗಳು ಅದ್ರ ಬಗ್ಗೆ ಸೂಕ್ಷ್ಮ ಕ್ರಮ ತಗೋಬೇಕಂತ ನಾವು ತಗೊಳ್ತೇವೆ. ಅದಕ್ಕೆ ಇದು ನಮ್ದು.
ಸರ್, ನೀವು ನಮಗೆ ಒಂದು ಅಕ್ನಾಲಜ್ಮೆಂಟ್ ಕೊಟ್ಬಿಡಿ ಸರ್ ಹಂಗೆ.
ಸರ್, ಇವಾಗಿಂದ 7 ಗಂಟೆ ಟೈಮ್ ಇದೆ, ಒಂದು ನಿಮಿಷ.